Hi, good morning, welcome back to my channel friends. ನೀವು ನೋಡ್ತಾ ಇದ್ದೀರಾ all in one tips channel friends. ಇವತ್ತಿನ ವಿಡಿಯೋದಲ್ಲಿ
ಉಪಯೋಗವಾಗುವಂತಹ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳಿವೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಇವಾಗ ಮೊದಲೇದಾಗಿ ನೋಡ್ತಾ ಇದ್ರೆ ಈ ರೀತಿ ಕಾಳುಗಳನ್ನು ತಗೊಂಡಾಗ ನಾವು ಏನು ಮಾಡ್ತೀವಿ, ಜಾಸ್ತಿ ಹೊತ್ತು ಕುದಿಸ್ಕೊಳ್ಬೇಕಾಗತ್ತೆ, ಸಿಲಿಂಡರ್ ವೇಸ್ಟ್ ಆಗುತ್ತೆ. ಕುಕ್ಕರ್ ಇಲ್ಲದೇ ನಾವು ಯಾವ ರೀತಿ ಈ ರೀತಿ ಕಾಳುಗಳನ್ನು ಬೇಗನೆ ಬೇಯಿಸ್ಕೊಳ್ಳೋದು ಸಿಲಿಂಡರ್ ವೇಸ್ಟ್ ಮಾಡ್ದೇನೆ ಅಂದರೆ, ಇವನ್ನ ಚೆನ್ನಾಗಿ ಹುರಿದು ಬಿಟ್ಟು ನೆನೆ ಹಾಕಿ ನೀವು ರುಬ್ಬಿ ಹಾಕಿ ಸಾಂಬಾರನ್ನು ಕೂಡ ಮಾಡ್ಕೊಳ್ಬೋದು. ಇಲ್ಲಾಂದರೆ ನೀವು ಹುರಿದು ಇಟ್ಕೊಂಡು ನಂತರ ಸೊ ಜಸ್ಟ್ ಕುದಿಸಿ ಆಮೇಲೆ ಇದನ್ನು ಕಾಳುಗಳಿಗೆ ಒಗ್ಗರಣೆಯನ್ನು ಕೂಡ ಹಾಕೊಳ್ಬೋದು. ತುಂಬಾ ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಹಸಿಯಾಗಿಯೇ ನೀವು ನೆನೆ ಹಾಕೋದಕ್ಕೆ ಹೋಗಬೇಡಿ. ಈ ಕಾಳನ್ನು ಜಸ್ಟ್ ಹುರಿದು ನೆನೆ ಹಾಕು, ಟೂ ಅವರ್ ನೆನೆ ಹಾಕಿ ನೀವು ಜಸ್ಟ್ ಒಂದು ಟೂ ಮಿನಿಟ್ಸ್ ಇಲ್ಲ ಫೈವ್ ಮಿನಿಟ್ಸ್ ಕುದಿಸ್ಕೊಂಡ್ರೆ ಸಾಕು, ಬೇಗನೆ ಕುಕ್ ಆಗುತ್ತೆ, ಸಿಲಿಂಡ್ರ್ ಕೂಡ ವೇಸ್ಟ್ ಆಗೋದಿಲ್ಲ. ಈ ಒಂದು ಟಿಪ್ಸನ್ನು ನೀವು ಯೂಸ್ ಮಾಡಿ ನೋಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ನಾವು ಜಾಸ್ತಿ ಹೊತ್ತು ಕುದಿಸೋದ್ರಿಂದ ಸಿಲಿಂಡ್ರ್ ತುಂಬಾ ವೇಸ್ಟ್ ಆಗ್ತಾ ಇರುತ್ತೆ. ಕುಕ್ಕರ್ ಇದ್ದರೆ ಟೂ ತ್ರೀ ಮಿನಿಟ್ಸಲ್ಲಿನೇ ಆಗೋಗ್ಬಿಡುತ್ತೆ. ಬಟ್ ಕುಕ್ಕರ್ ಇಲ್ಲದೇ ನಾವು ಈ ರೀತಿ ಈ ಒಂದು ಮೆಥಡ್ನ ಯೂಸ್ ಮಾಡಿಕೊಂಡು ಈ ಒಂದು ಕಾಳುಗಳನ್ನು ಬೇಯಿಸ್ಕೊಳ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಮಾಹಿತಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ನೀವು ಮೊದಲೇದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ ಯಾವ್ದಂತೇಳಿ ತೋರಿಸ್ತೀನಿ, ನೋಡ್ಕೊಂಡು ಬರೋಣ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನಾವು ಕುಟ್ಟಿ ತಗೊಳ್ಳುವಂಥ ಮೆಣಸಿನ್ಕಾಯಿ ಪೇಸ್ಟ್ ಆಗಿರ್ಬೋದು ಅಥವಾ ಸ್ವಲ್ಪನೇ ಕಾಳು ಮೆಣಸಿನ ಪುಡಿ ಬೇಕಾಗಿರುತ್ತೆ. ಆವಾಗ ನಮಗೆ ಮಿಕ್ಸಿ ಜಾರ್ಗೆ ಹಾಕೋದಕ್ಕೆ ಆಗೋದಿಲ್ಲ. ಕುಟಾಣಿ ಇಲ್ಲದೇ ನಾವು ಯಾವ ರೀತಿ ಸ್ವಲ್ಪ ಪದಾರ್ಥಗಳನ್ನು ಕುಟ್ಟಿ ತಗೊಳ್ಳೋದಂದ್ರೆ, ಈ ರೀತಿ ಒಂದು ಗ್ಲಾಸ್ ದಪ್ಪ ತಳದ ಗ್ಲಾಸನ್ನು ತಗೊಂಡು ಅದರಲ್ಲಿ ಹಾಕಿ ಲಟ್ಟಣಿಗೆ ಸಹಾಯದಿಂದ ಈ ರೀತಿ ಕುಟ್ಟಿ ತಗೊಂಡ್ರೆ ನಿಮಗೆ ಕುಟ್ಟಣಿಗೆ ಇಲ್ಲದೇನೆ ನೀವು ಈಸಿಯಾಗಿ ಈ ಒಂದು ಚಿಲ್ಲಿ ಪೇಸ್ಟ್ ಆಗಿರ್ಬೋದು ಅಥವಾ ಕಾಳು ಮೆಣಸಿನ ಪುಡಿನ ನೀವು ರೆಡಿ ಮಾಡ್ಕೊಳ್ಬೋದು. ಈ ಒಂದು tips ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಬಂದು ನಾವು ಬಂಡೆ ತೊಳೆಯುವಂಥ ನೀರಿಗೆ ದಿನಾಲೂ ತೊಳೆಯೋದಕ್ಕಿಂತ ಮನೆಯಲ್ಲಿ ತುಂಬಾ ಜಿಡ್ಡಿನಂಶ ಇರ್ಬೋದು ಅಥವಾ ಒಂಥರ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಬ್ಯಾಡ್ ಸ್ಮೆಲ್, ಏನಾದರೂ ನಾನ್ ವೆಜ್ ಕುಕ್ ಮಾಡಿದಾಗ ಬ್ಯಾಡ್ ಸ್ಮೆಲ್ಗಳೆಲ್ಲ ತುಂಬ್ಕೊಂಡು ಬಿಟ್ಟಿರುತ್ತೆ. ಆವಾಗ ನಾವು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಬೇಕಂದ್ರೆ, ಈ ನಾವು ಬಂಡೆ ಒರೆಸುವಂಥ ನೀರಿಗೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಬೂನಿನ ಪುಡಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು comfort ಏನೆಲ್ಲ ಇರುತ್ತಲ್ವ, ಸ ನಾವು ಸೋಡಾ ಪುಡಿ ಹಾಕಿರೋದ್ರಿಂದ ಮನೆಯೆಲ್ಲ ನೀಟಾಗಿ ಬಂಡೆಗಳೆಲ್ಲ ಕ್ಲೀನ್ ಆಗುತ್ತೆ. ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅರಿಶಿಣ ಉಪ್ಪು ಕೂಡ ಅಷ್ಟೇ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲನೂ ತೆಗೆಯೋದಕ್ಕೆ ಕೆಲಸ ಮಾಡುತ್ತೆ. ಈ ಒಂದು tips ಬಂದು ಇಲ್ಲಿ ನೋಡ್ತಾ ಇದ್ರಲ್ವ, ಇವಾಗ ಸಮ್ಮರ್ ಆಗಿರೋದ್ರಿಂದ ಕೂಲರಲ್ಲಿ ನಾವು ನೀರನ್ನು ತುಂಬೇ ತುಂಬ್ತೀವಿ. ಅದರಲ್ಲಿ ಒಂಥರ ಪಾಚ್ ಸ್ಮೆಲ್ ಆಗಿರ್ಬೋದು ಅಥವಾ ಏನಾದರೂ ಒಂದು ಸ್ಮೆಲ್ ಬರ್ತಾ ಇರುತ್ತೆ, ಬ್ಯಾಡ್ ಸ್ಮೆಲ್. ಅವಾಗ ಅದನ್ನು ಹೇಗೆ ಹೋಗ್ಸೋದಂದರೆ, ಇದರಲ್ಲಿ ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು comfort ನ ಹಾಕೋದ್ರಿಂದ, ಅಂದರೆ ನೀರು ಬರುವಂಥ ಪ್ಲೇಸಲ್ಲಿ comfort ನ ಹಾಕೋದ್ರಿಂದ ನೀಟಾಗಿ ಒಂದೊಳ್ಳೆ ಸ್ಮೆಲ್ ಬರುತ್ತೆ. ಅದರಲ್ಲಿರ್ತಕ್ಕಂಥ ಪಾಚಿನ ಅಂಶ ಒಂದು ಸ್ಮೆಲ್ ಯಾವುದು ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ಗಾಜಿನ ಬಳೆಗಳನ್ನು ನಾವು ಎಲ್ಲಾದರೂ ಮದುವೆಗೆ ಹೋಗ್ತಾ ಇರ್ತೀವಿ, ಫಂಕ್ಷನ್ಗಳಿಗೆ, ಅಥವಾ ನಾವು ಜಾತ್ರೆಯಿಂದ ಮನೆಗೆ ತರಬೇಕಂದ್ರೂ ಅಲ್ಲಿ ಇಟ್ಟಲ್ಲಿನೇ ಒಡೆದೋಗ್ಬಿಡುತ್ತೆ. ಎಷ್ಟು ಇಷ್ಟಪಟ್ಟು ತೊಗೊಂಡ್ರು ಅದು ಒಂದು ವೇಸ್ಟ್ ಆಗ್ತಾ ಇರುತ್ತೆ. ಸೊ ಅವಾಗ ನಾವು ಯಾವ ರೀತಿ ಇದನ್ನು ಕ್ಯಾರಿ ಮಾಡಬೇಕಂದ್ರೆ, ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಒಂದು ಅಗಲವಾಗಿರುವಂಥ ಜಡೆಗುಂಡನ್ನು ತಗೊಳ್ಳಿ. ಈ ರೀತಿ ಒಂದು ಬರುತ್ತಲ್ವ, ಆ ರೀತಿ ಜಡೆಗುಂಡನ ಒಳಗಡೆ ನಾವು ಬಳೆಗಳನ್ನು ಈ ರೀತಿ ಸೆಟ್ ಮಾಡಿ ಇಟ್ಕೊಳ್ಳೋದ್ರಿಂದ ನೀವು ಮೇಲಿಂದ ಕೆಳಗೆ ಬಿಸಾಕಿದ್ರೂ ಗಾಜಿನ ಬಳೆಗಳು ಒಡೆಯೋದಿಲ್ಲ, ಸೇಫ್ ಆಗಿರುತ್ತೆ. ಈ ಒಂದು ಟಿಪ್ಸ್ನ ನೀವು ಖಂಡಿತ ಟ್ರೈ ಮಾಡಿ ನೋಡಿ.
ಎಲ್ಲಾದರೂ ನೀವು ಔಟ್ಸೈಡು ಫಂಕ್ಷನ್ಗಳಿಗೆ ಹೋಗ್ತಾ ಇದ್ದೀರಾ ಅಂತಂದರೆ ಈ ರೀತಿ ಕ್ಯಾರಿ ಮಾಡೋದು ಬೆಸ್ಟು. ಒಂದು ಜಡೆಗುಂಡನ ನೀವು ಆಲ್ರೆಡಿ ಕ್ಯಾರಿ ಮಾಡ್ತೀರಾ, ಬಳೆಗಳನ್ನು ಕ್ಯಾರಿ ಮಾಡ್ತೀರಾ. ಸೊ ಕಾಸ್ಟ್ಲಿಯಿಂದ ತಂದಿರುವಂಥ ಬಳೆಗಳು ಒಡೆದೋದ್ರೆ ತುಂಬಾ ನಮಗೆ ಕಷ್ಟ ಅನಿಸುತ್ತೆ. ಸೊ ಈ ರೀತಿ ಕ್ಯಾರಿ ಮಾಡೋದ್ರಿಂದ ಬೆಸ್ಟ್ ಅಂತಲೇ ಹೇಳ್ಬೋದು, ಒಡೆದೋಗೋದಿಲ್ಲ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕವರ್ ಆಗಿದೆ. ಇದು ಮೇಲಿಂದ ಬಿಸಾಕಿದ್ರೂ ನಿಮಗೆ ಒಡೆಯೋದಿಲ್ಲ. ಸೊ ಇವಾಗ ಈ ಒಂದು ರಿಮೂವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಸುಲಭವಾಗಿ ರಿಮೂವ್ ಮಾಡ್ಬೋದು ಅಂತೇಳಿ. ಈ ಒಂದು ಟಿಪ್ಸನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಈ ರೀತಿ ಬಾಕ್ಸಲ್ಲಿ ನಾವು ಸಕ್ಕರೆನ ಹಾಕಿಟ್ಟಾಗ ಅದು ಗಂಟುಗಳಾಗ್ಬಿಡುತ್ತೆ ಏನಾದರೂ ಒಂದು ಸ್ವಲ್ಪ ನೀರನ್ನು ಬಿದ್ದಾಗ. ಇಲ್ಲಾಂದರೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಕೆಂಪಿರುವೆಗಳಂತೂ ಜಾಸ್ತಿ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಏನು ಮಾಡಬೇಕಂದ್ರೆ ಮನೆಯಲ್ಲಿರ್ತಕ್ಕಂಥ ಒಂದು ನಾಲ್ಕೈದು ಲವಂಗನ ಇದರಲ್ಲಿ ಹಾಕಿ ಇಡೋದ್ರಿಂದ ಇರುವೆಗಳು ಇದರ ಹತ್ರನೇ ಸುಳಿಯೋದಿಲ್ಲ. ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇದರಲ್ಲಿರ್ತಕ್ಕಂಥ ಹೀಟಿನ ಅಂಶದಿಂದ ಇದು ಸಕ್ಕರೆ ಕೂಡ ಅಷ್ಟೇ ಗಂಟುಗಳೇನು ಕಟ್ಟೋದಿಲ್ಲ, ಚೆನ್ನಾಗಿ ಪುಡಿ ಪುಡಿಯಾಗಿರುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವ tips ಇಷ್ಟ ಆಯ್ತಂತ ಖಂಡಿತ ಕಮೆಂಟಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಹೊಸದಾಗಿ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.